ನಮಸ್ಕಾರ, ಕರ್ನಾಟಕ.ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. IPL season 18ರಲ್ಲಿ ಎಲ್ಲರೂ ಕಾಯ್ತಾ ಇದ್ದಂತಹ ಮ್ಯಾಚ್ ಇವತ್ತು ಬಂದಿದೆ, RCB versus DC. ಇಷ್ಟು ವರ್ಷ ಸೀಸನ್ ಏನು 17 ಸೀಸನ್ ಇತ್ತು. 17 ಸೀಸನ್ ಯಾಕೆ, 18ನೇ ಸೀಸನಲ್ಲೂ DC match ಆಗೋ ತನಕ ಪ್ರತಿಯೊಬ್ಬ RCB ಫ್ಯಾನ್ಸ್ಗಳು ಕಾಯ್ತಿದ್ದಂತಹ, ತುಂಬ ಕ್ಯೂರಿಯಾಸಿಟಿಯಲ್ಲಿ, ಆಸಕ್ತಿಯಲ್ಲಿ, ಹೆಚ್ಚು ಇಂಟ್ರೆಸ್ಟಲ್ಲಿ ಕೊಟ್ಟು ಕಾಯ್ತಿದ್ದಂತಹ ಮ್ಯಾಚ್ಗಳು ಕೆಲವೇ ಕೆಲವು. ಅದರಲ್ಲಿ ಒಂದು ಮುಂಬೈ ವಿರುದ್ಧ ಇರ್ಬೋದು ಅಥವಾ CSK ವಿರುದ್ಧ ಇರ್ಬೋದು. ಈ ರೀತಿಯ ಮ್ಯಾಚ್ಗಳನ್ನ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ರು. ಈ ಮ್ಯಾಚ್ ಬರಬೇಕಪ್ಪ, ಈ ಮ್ಯಾಚ್ ನಾನು ನೋಡಲೇಬೇಕು, ಮಿಸ್ ಮಾಡಬಾರ್ದು ಅನ್ನೋ ಒಂದು ಇಂಟೆನ್ಷನ್ನ ಪ್ರತಿಯೊಬ್ಬ RCB fans ಇಟ್ಕೋತಾ ಇದ್ರು. ಆದರೆ first time, at the first time, season 17 ಸೀಸನ್ಗಳ ನಂತರ ಫಸ್ಟ್ ಟೈಮು RCB Delhi ವಿರುದ್ಧದ ಮ್ಯಾಚನ್ನ ತುಂಬ ಕಾತ್ರದಿಂದ ಕಾಯ್ತಾ ಇದ್ದಾರೆ. ಎಸ್, ಅದಕ್ಕೆ ಗೊತ್ತು ಎಲ್ಲರಿಗೂ ಯಾಕೆ ಎಲ್ಲ ಫ್ಯಾನ್ಸ್ಗಳು, RCB ಫ್ಯಾನ್ಸ್ಗಳು ಈ ಮ್ಯಾಚನ್ನ, ಇವತ್ತಿನ ಮ್ಯಾಚನ್ನ ಯಾಕೆ ಕಾಯ್ತಾ ಇದ್ರು ಅಂತ ಹೇಳ್ಬಿಟ್ಟು. ಅದಕ್ಕೆ ಬೇರೆ ಏನೂ ಕಾರಣ ಇಲ್ಲ, ಅದು ಒನ್ ಅಂಡ್ ಓನ್ಲಿ KL Rahul ಅವರು. ಏನು ಲಾಸ್ಟ್ ಮ್ಯಾಚಲ್ಲಿ, DC ವಿರುದ್ಧದ ಮ್ಯಾಚಲ್ಲಿ ಚಿನ್ನಸ್ವಾಮಿಯಲ್ಲಿ ಏನು KL Rahul ಅವರು ಒಂದು ಕಾಂತಾರ ಸೆಲೆಬ್ರೇಷನ್ ಮಾಡಿದ್ರು. ಏನು ವೃತ್ತ ಬರೆದು ಗುದ್ದಿ, ಇದು ನನ್ನ ಸ್ಟೇಡಿಯಂ, ಇದು ನನ್ನ ಮಣ್ಣು ಅಂತೇಳಿ ಏನು ಒಂದು ಹೇಳಿದ್ರು. ಆ ಒಂದು ವಿಚಾರಕ್ಕೆ ಈಗ RCB ಫ್ಯಾನ್ಸ್ಗಳು ಎಲ್ಲರೂ ಈ ಮ್ಯಾಚನ್ನು ಕಾಯ್ತಾ ಇದ್ರು. ಡೆಲ್ಲಿಯಲ್ಲಿ ನಡೆಯುವಂತಹ ಮ್ಯಾಚು RCBಗೆ ತುಂಬ ಕ್ರೂಷಿಯಲ್ ಆಗಿತ್ತು. ಆ ಮ್ಯಾಚ್ಗಾಗಿ ಕಾಯ್ತಾ ಇದ್ರು. ಆ ಮ್ಯಾಚ್ ಇವತ್ತಿದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಏನು KL Rahul ಅವರು ಯಾವುದೇ ಟೀಮಲ್ಲಿರಲಿ, ಯಾವುದೇ ಒಂದು IPL franchise ಟೀಮಲ್ಲಿರಲಿ, ಹೇಳ್ತಾ ಇದ್ದಿದ್ದು ಒಂದೇ, ನಮ್ಮ ಅದು RCB ವಿರುದ್ಧ ಏನಾರು KL Rahul ಅವ್ರ ಟೀಮ್ ಆಡ್ತಾ ಇತ್ತು ಅಂದರೆ ಹೇಳ್ತಾ ಇದ್ದಿದ್ದು ಒಂದೇ, ನಮ್ಮ KL Rahul ಚೆನ್ನಾಗಿ ಆಡಲಿ, ಆದರೆ ನಮ್ಮ RCB ಗೆಲ್ಲಿ, ಎರಡೂ ರೀತಿಯಲ್ಲೂ ಹೇಳ್ತಾ ಇದ್ರು. ಯಾಕಂತ ಹೇಳಿದ್ರೆ KL ರಾಹುಲ್ಗೆ RCB ಫ್ಯಾನ್ಸ್ಗಳು ತುಂಬಾ ಇಷ್ಟಪಡ್ತಾರೆ. ಏನು ಫ್ಯಾನ್ಸ್ಗಳು, RCB ಫ್ಯಾನ್ಸ್ಗಳಿದ್ದಾರೆ, ಅದರಲ್ಲಿ ಒಂದು ಹೆಚ್ಚು ಕಮ್ಮಿ ಒಂದು 80 to 90% KL Rahul ಫ್ಯಾನ್ಸ್ಗಳಿದ್ದಾರೆ. ಆದರೆ ಮೊನ್ನೆ ಏನು ಚಿನ್ನಸ್ವಾಮಿಯಲ್ಲಿ KL Rahul ಅವರು ಒಂದು ಸೆಲೆಬ್ರೇಷನ್ ಮಾಡಿದ್ರು, ಆ ಸೆಲೆಬ್ರೇಷನ್ ಆದಮೇಲೆ ಎಲ್ಲೋ ಒಂದು ಕಡೆ RCB ಫ್ಯಾನ್ಸ್ಗಳು ಸ್ವಲ್ಪ KL Rahul ಮೇಲೆ ಮುನಿಸು ಇಟ್ಕೊಂಡಿದ್ದಾರೆ. ಈ ರೀತಿ ಮಾಡಬೇಕಿತ್ತ, ಈ ರೀತಿಯ ಒಂದು ಸೆಲೆಬ್ರೇಷನ್ ಬೇಕಿತ್ತ KL Rahul ಅವ್ರದ್ದು ಅಂತ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಆ KL Rahul ಅವರು ಆ ಸೆಲೆಬ್ರೇಷನ್ನ ಯಾಕೆ ಮಾಡಿದ್ರು, ಯಾವ ಕಾರಣಕ್ಕೆ ಮಾಡಿದ್ರು, ಯಾರ ವಿರುದ್ಧ ಮಾಡಿದ್ರು ಅನ್ನೋದು ಗೊತ್ತಿಲ್ಲ. ಆದರೆ ಈಗ ಸದ್ಯಕ್ಕೆ RCB ಫ್ಯಾನ್ಸ್ಗಳ ಕೆಂಗಣ್ಣಿಗಂತೂ KL Rahul ಅವರು ಗುರಿಯಾಗಿದ್ದಾರೆ. ಹಾಗಾಗಿ DC ವಿರುದ್ಧದ ಈ ಮ್ಯಾಚ್ ಏನು ಡೆಲ್ಲಿಯಲ್ಲಿ ನಡೀತಾ ಇದೆಯಲ್ಲ, ಇವತ್ತು ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ನಡೀತಿರುವಂತಹ ಮ್ಯಾಚಿಗೆ ತುಂಬಾನೇ ಕಾತುರದಿಂದ ಎಲ್ಲರೂ ಕಾಯ್ತಾ ಇದ್ರು. ಆ ಮ್ಯಾಚ್ ಇವತ್ತು ಬರ್ತಾ ಇದೆ. ನೋಡೋಣ ಇವತ್ತಿನ ಮ್ಯಾಚ್ ಏನಾಗುತ್ತೆ ಏನು ಅಂತೇಳ್ಬಿಟ್ಟು. ಸದ್ಯಕ್ಕೆ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ಯಾವ ರೀತಿ ಇದೆ ಪಿಚ್ಚು ಏನು ಅಂತ ನೋಡ್ತಾ ಹೋದರೆ, ಕಳೆದ ಎರಡು ಮ್ಯಾಚ್ಗಳಲ್ಲಿ ಒಂದು ರೀತಿಯ ಸೂಪರ್ ಆಗಿರುವಂತಹ ಮ್ಯಾಚ್ ಅಲ್ಲಾಗಿದೆ. DC versus Mumbai ಆಗಿರ್ಬೋದು, DC versus RR ಆಗಿರ್ಬೋದು. DC versus ಮುಂಬೈಯಲ್ಲಿ DC Mumbai ಅವರು ಒಂದು 201, 202 ರನ್ ಹೊಡೆದಿರ್ತಾರೆ. ಅಲ್ಲಿ DC ಅವರು 12 ರನ್ಗಳಿಂದ ಸೋಲ್ತಾರೆ. ಇನ್ನು RR ವಿರುದ್ಧ ಒಂದು ಸೂಪರ್ ಓವರ್ ಮ್ಯಾಚ್ ಆಗುತ್ತೆ. ಖಂಡಿತವಾಗ್ಲೂ RR ಕೈಯಲ್ಲಿದ್ದಂತಹ ಮ್ಯಾಚ್ ಅದು, ಅದನ್ನು ಕೈ ತಪ್ಪಿಸ್ಕೊಂಡ್ರು. ಮಿಚೆಲ್ ಸ್ಟಾರ್ಕ್ ಅವರ ಒಂದು ಅದ್ಭುತ ಬೌಲಿಂಗ್ನಿಂದಾಗಿ DC ಅವರು ಸೂಪರ್ ಓವರ್ನಲ್ಲಿ ಗೆಲುವನ್ನು ಸಾಧಿಸುವ ಮೂಲಕ ಮ್ಯಾಚನ್ನು ಗೆದ್ದಿದ್ದಾರೆ. ಇನ್ನು ಒಂದು ರೀತಿಯಲ್ಲಿ ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡಕ್ಕೂ ಸಹ ಅನುಕೂಲವಾಗುವಂತಹ ಪಿಚ್ಚು. ಒಂದು ವೇಳೆ ಏನಾರು RCB ಇಲ್ಲೇನಾರೆ ಫಸ್ಟ್ ಬ್ಯಾಟಿಂಗ್ ಏನಾರು ಆಡಿದ್ರೆ ಖಂಡಿತವಾಗ್ಲೂ 200 ಪ್ಲಸ್, 210, 215, 220, ಒಟ್ಟು 200 ಪ್ಲಸ್ ರನ್ ಅಂತೂ ಹೊಡಿಲೇಬೇಕು. ಇನ್ನೇನಾರೆ ಬೌಲಿಂಗನ್ನು ಫಸ್ಟ್ ಮಾಡಿದ್ರೆ DC ಅವ್ರನ್ನ ಒಂದು 160, 170ರೊಳಗೆ, 180ರೊಳಗೆ ಕಟ್ಟಾಕಿದ್ರೆ ಖಂಡಿತವಾಗ್ಲೂ ಇಲ್ಲಿ ವಿನ್ನಿಂಗ್ ಗೇಮ್ RCB ಆಗಿರುತ್ತೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸದ್ಯಕ್ಕಂತೂ ಎರಡು ಟೀಮು ಒಂದಿಷ್ಟು ಬಲಾಬಲದಿಂದ ಕೂಡಿದೆ. ಆ ಕಡೆ KL Rahul ಇರ್ಬೋದು, ಫ್ಯಾಬ್ ಡುಪ್ಲೆಸಿ ಅವರಿದ್ದಾರೆ, ಮಿಚೆಲ್ ಸ್ಟಾರ್ಕ್ ಇದ್ದಾರೆ, ಕುಲ್ದೀಪ್ ಯಾದವ್ ಇದ್ದಾರೆ, ಅಕ್ಷರ್ ಪಟೇಲ್ ಇದ್ದಾರೆ. ಅವ್ರದ್ದು ಒಂದು ರೀತಿಯ ಸ್ಟ್ರಾಂಗ್ ಟೀಮ್. ಆದರೆ ಈ ಕಡೆ ನಮ್ಮ RCBಯಲ್ಲೂ ಸಹ ಏನು ಫಿಲ್ ಸಾಲ್ಟ್ ಅವರಿದ್ದಾರೆ, ವಿರಾಟ್ ಕೊಹ್ಲಿ ಅವರಿದ್ದಾರೆ, ದೇವದತ್ ಪಡಿಕಲ್ ಇದ್ದಾರೆ, ರಜತ್ ಪಾಟಿದಾರ್ ಇದ್ದಾರೆ, ಸುಯಶ್ ಶರ್ಮಾ ಇದ್ದಾರೆ, ಹೇಜಲ್ ವುಡ್ ಇದ್ದಾರೆ, ಭುವನೇಶ್ವರ್ ಕುಮಾರ್ ಇದ್ದಾರೆ. ತುಂಬ ಆಪ್ಷನ್ಗಳಿದ್ದಾವೆ. ಸಖತ್ತಾಗಿದೆ ಈ ಸತಿ ನಮ್ಮ RCB team ಅಂತೇಳಿ ಪ್ರತಿ ಮ್ಯಾಚ್ನಲ್ಲೂ ಹೇಳ್ತಾ ಬರ್ತೀವಿ. ಈ ಸತಿನೂ ಸಹ ಅದೇ ಹೇಳ್ತೀವಿ. ಇನ್ನು ಪ್ಲೇಯಿಂಗ್ 11 ಯಾವುದೇ ಬದಲಾವಣೆ ಆಗೋದಂತೂ ಇಲ್ಲ. ಇನ್ನು ಎರಡು ಟೀಮ್ಗಳ ಬಲಾಬಲ ನೋಡ್ತಾ ಹೋದರೆ ಇದುವರೆಗೂ 32 ಮ್ಯಾಚ್ಗಳನ್ನಾಡಿದೆ. ಅದರಲ್ಲಿ RCB 19 ಮ್ಯಾಚಲ್ಲಿ ಗೆದ್ದಿದೆ, DC 12 ಮ್ಯಾಚಲ್ಲಿ ಗೆದ್ದಿದೆ. ಇನ್ನು ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ 10 ಮ್ಯಾಚ್ಗಳನ್ನಾಡಿದೆ. 10 ಮ್ಯಾಚ್ಗಳಲ್ಲಿ RCB 6 ಮ್ಯಾಚ್ಗಳಲ್ಲಿ ಗೆಲುವನ್ನು ಸಾಧಿಸಿದೆ, 4 ಮ್ಯಾಚಲ್ಲಿ DC ಗೆದ್ದಿದೆ. ಇನ್ನು ಲಾಸ್ಟ್ 5 ಮ್ಯಾಚಲ್ಲಿ RCB 3 ಮ್ಯಾಚಲ್ಲಿ ಗೆದ್ದಿದೆ, 2 ಮ್ಯಾಚಲ್ಲಿ DC ಅವರು ಗೆದ್ದಿದ್ದಾರೆ. ಒಟ್ಟಿನಲ್ಲಿ ವಿನ್ನಿಂಗ್ ಪರ್ಸೆಂಟೇಜ್ ನೋಡ್ತಾ ಹೋದರೆ ಇಲ್ಲಿ RCB ಮೇಲುಗೈಯನ್ನು ಸಾಧಿಸ್ತಾ ಇದೆ. ಆದರೆ ಇವತ್ತಿನ ಮ್ಯಾಚ್ ಒಂದು ರೀತಿಯಲ್ಲಿ ಮೇಲುಗೈ ಅದು ಇದು ಬರಲ್ಲ, ಒಂದು ರೀತಿಯಲ್ಲಿ ರೈವಲ್ರಿ ಮ್ಯಾಚ್ ಇವತ್ತು. RCB ಚಿನ್ನಸ್ವಾಮಿಯ ಒಂದು ಸೇಡನ್ನು ತೀರಿಸ್ಕೊಳ್ಳುತ್ತಾ, ಅದರಲ್ಲೂ ವಿರಾಟ್ ಕೊಹ್ಲಿ ಅವರು ಏನು ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಎಲ್ಲರಿಗೂ ಇದೆ. ಯಾಕಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಯಾವುದನ್ನು ಸಹ ಇಟ್ಕೊಳ್ಳೋದಿಲ್ಲ ಮನಸ್ಸಲ್ಲಿ, ಎಲ್ಲದನ್ನೂ ಸಹ ಕೊಡ್ತಾ ಇರ್ತಾರೆ, ಆಗಿಂದಾಗಲೇ ಕೊಡ್ತಾ ಇರಬೇಕು. ಅದಕ್ಕೆ ಬಹಳಷ್ಟು ಉದಾಹರಣೆಗಳಿದೆ. ಈ IPL ಅಲ್ಲೂ ಸಹ ಆ ಉದಾಹರಣೆಗಳನ್ನು ತೋರಿಸ್ಕೊಂಡು ಹೋಗಿದ್ದಾರೆ. ಹಾಗಿರಬೇಕಾದ್ರೆ DC ವಿರುದ್ಧ ಗೆದ್ದು ಒಂದು ಸೆಲೆಬ್ರೇಷನ್, ವಿನ್ನಿಂಗ್ ಸೆಲೆಬ್ರೇಷನ್ ಮಾಡ್ತಾರಾ ಅಥವಾ ಒಂದು ಗೆದ್ದು ಸುಮ್ಮನೆ ಟೀಮನ್ನು ಗೆಲ್ಲಿಸಿ ಸುಮ್ಮನೆ ಹಾಗೆ ಒಂದು ಉತ್ತರವನ್ನು ಕೊಡ್ತಾರಾ ಅನ್ನೋ ಕ್ಯೂರಿಯಾಸಿಟಿ ಎಲ್ಲರಿಗೂ ಇದೆ. ಯಾಕಂದರೆ KL Rahul ಅವರ ಒಂದು ಕಾಂತಾರ ಸೆಲೆಬ್ರೇಷನ್ ಇದೆ, ಅದಕ್ಕೆ ಏನು ಉತ್ತರ ಕೊಡ್ಬೋದು? RCB ಗೆದ್ದು ಒಂದು ಉತ್ತರ ಕೊಡ್ತಾ ಇಲ್ಲ, ವಿರಾಟ್ ಕೊಹ್ಲಿ ಅವರು RCBಯನ್ನು ಗೆಲ್ಲಿಸಿ ಅದಕ್ಕೊಂದು ಉತ್ತರವನ್ನು ಕೊಡ್ತಾರೆ. ಯಾಕಂದರೆ ಆ ವಿರಾಟ್ ಕೊಹ್ಲಿ ಅವರ ಒಂದು ಹೋಮ್ ಗ್ರೌಂಡಲ್ಲಿ ಇವತ್ತು, ಅಂದರೆ ಅವರ ಒಂದು ತಾಯ್ನಾಡು ಡೆಲ್ಲಿಯಲ್ಲಿ ಆಡ್ತಿರುವಂತಹ ಮ್ಯಾಚು. ಹಾಗಾಗಿ ವಿರಾಟ್ ಕೊಹ್ಲಿ ಮೇಲೂ ಇವತ್ತು ತುಂಬಾ ಎಲ್ಲರಿಗೂ ಕ್ಯೂರಿಯಾಸಿಟಿ ಇದೆ. ಏನು RCB ಏನು ಚಿನ್ನಸ್ವಾಮಿಯಲ್ಲಿ ಆದಂತಹ ಸೋಲಿನ ಸೇಡನ್ನು ತೀರಿಸ್ಕೊಳ್ಳುತ್ತಾ ಅನ್ನೋ ಒಂದು ಕ್ಯೂರಿಯಾಸಿಟಿ ಕೂಡ ಎಲ್ಲರಿಗೂ ಇದೆ. ಇನ್ನು ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ, ಈಗಾಗಲೇ ಅದ್ಭುತ ಫಾರ್ಮಲ್ಲಿದ್ದಾರೆ. ಇವತ್ತಿನ ಮ್ಯಾಚು ಸಹ ಅದೇ ರೀತಿ ಆಡಿ RCBಯನ್ನು ಗೆಲ್ಸ್ಕೊಡ್ತಾರಾ ಡೆಲ್ಲಿಯಲ್ಲಿ ಅನ್ನೋದು ಎಲ್ಲರಿಗೂ ಇರುವಂತಹ ಕುತೂಹಲ. ಸದ್ಯಕ್ಕಂತೂ ಎಲ್ಲರೂ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದಂತಹ ಮ್ಯಾಚ್ ಇವತ್ತು ಇದೆ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ನಿಮ್ಮ ಪ್ರಕಾರ ಇವತ್ತು RCB DC ವಿರುದ್ಧ ಗೆಲುವನ್ನು ಸಾಧಿಸುವ ಮೂಲಕ ಚಿನ್ನಸ್ವಾಮಿಯಲ್ಲಿ ಆದಂತಹ ಸೋಲಿನ ಸೇಡನ್ನು ತೀರಿಸ್ಕೊಡ್ತಾ, ಇನ್ನು KL Rahul ರೀತಿಯಲ್ಲಿ ಸೆಲೆಬ್ರೇಷನ್ನ ವಿರಾಟ್ ಕೊಹ್ಲಿ ಅವರು ಮಾಡ್ತಾರಾ ಇಲ್ವಾ, ಹಾಗೆ ಗೆಲುವನ್ನ ತಂದುಕೊಟ್ಟು ಸುಮ್ಮನೆ ನಾನು ಒಂದು ಏನಿದ್ರು ಮ್ಯಾಚನ್ನು ಗೆಲ್ಸ್ಕೊಳ್ಳೋದು ಅಷ್ಟೇ ನನ್ನ ಕೆಲಸ ಅಂತ ಹೇಳ್ಬಿಟ್ಟು ಸುಮ್ಮನೆ ಸೆಲೆಬ್ರೇಷನ್ ಗಿಲೆಬ್ರೇಷನ್ ಮಾಡದೆ ಹಾಗೆ ಬರ್ತಾರ ಏನು ಅನ್ನೋದನ್ನ ನೋಡೋಣ. ನಿಮ್ಮ ಪ್ರಕಾರ ಇವತ್ತಿನ ಮ್ಯಾಚ್ ಏನಾಗುತ್ತೆ? ಸೇಡು ತೀರಿಸ್ಕೊಳ್ತಾರ? ಸೆಲೆಬ್ರೇಷನ್ ಏನಾದರೂ ವಿರಾಟ್ ಕೊಹ್ಲಿ ಅವ್ರು ಮಾಡ್ತಾರಾ? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.